Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಒಂದು ಸ್ಲೀವ್ಸ್ ಡಿಸೈನನ್ನು ಹೇಳ್ಕೊಡ್ತಿದ್ದೀನಿ. ಬಿಗಿನರ್ಸ್ ಇದೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಟ್ರೆಂಡಲ್ಲಿ ಇರುವಂಥ ಪಪ್ ಸ್ಲೀವ್, ಪಪ್ ಸ್ಲೀವನ್ನು ಯಾವ ರೀತಿ ನಾವು ಎಷ್ಟು ಇಂಚು ಪಪ್ಸ್ಗೆ ಎಷ್ಟು ಇಡಬೇಕಾಗತ್ತೆ, ಪಪ್ಸ್ ಸ್ಲೀವ್ಸ್ಗೆ ನಾವು ಏನೆಲ್ಲ ಮೆಜರ್ಮೆಂಟನ್ನು ತಗೋಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಚಿಕ್ಕದಾಗೆ ತೋರಿಸ್ಕೊಡ್ತೀನಿ ನಾನು. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಅಂತ ಹೇಳ್ತಾ ನೋಡಿ ಲೈನಿಂಗ್ ಮೇಲೆ ಕಟಿಂಗನ್ನು ಮಾಡ್ತಾ ಇರುವಂಥದ್ದು ನೋಡಿ. ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡಿಸ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಈಗ ಎಷ್ಟು ಅಳತೆಯನ್ನು ತಗೋಬೇಕು ಅಂತ ಈಗ ನೋಡೋಣ. ಅಳತೆ ಬ್ಲೌಸನ್ನು ತಗೊಂಡಿದ್ದೀನಿ ನೋಡಿ. ಸ್ಲೀವ್ಸ್ ಲೆಂತ್ ಬಂದು ಎಷ್ಟಿದೆ ಅಂತ ನೋಡ್ಕೋಬೇಕಾಗತ್ತೆ. ಸ್ಲೀವ್ ಲೆಂತು ನೋಡಿ ಕಾಣಿಸ್ತಿದೆಯಾ? ಇಲ್ಲಿ ನಾನು ಮಾರ್ಜಿನ್ ಬಿಟ್ಟಿಲ್ಲ. ಮಾರ್ಜಿನ್ ಬಿಡದಂತೆ ನಮಗೆ ಇಲ್ಲಿ ಏಳು ಇಂಚಿದೆ, ಕರೆಕ್ಟಾಗಿ ಏಳು ಇಂಚಿದೆ. ಏಳು ಇಂಚು ಹಾಫ್ ಇಂಚು ಇಟ್ಟರೆ ನಮಗೆ ಏಳುವರೆ ಇಂಚು ಆಗತ್ತೆ. ಈಗ ಇದು ಬಾರ್ಡರ್ ಇದೆ ನಮಗೆ, ಬ್ಲೌಸಲ್ಲಿ ಬಾರ್ಡರ್ ಇದೆ. ಹಾಫ್ ಇಂಚನ್ನು ಇಲ್ಲೂ ಕೆಳಗಡೆ ಹಾಫ್ ಇಂಚನ್ನು ಬಿಡೋಣ. ಹಾಫ್ ಇಂಚ್ ಅಂತಂದರೆ ನಮಗೆ ಮಾರ್ಜಿನ್ಗೆ ಹೋಗುತ್ತೆ. ಹಾಫ್ ಇಂಚನ್ನು ಬಿಟ್ಟು ಇಲ್ಲಿ ಏಳುವರೆ ಇಂಚನ್ನು ರೆಡಿ ಉದ್ದ ತಗೊಳ್ಳೋಣ. ರೆಡಿ ಉದ್ದ ಏಳುವರೆ ಇಂಚು ಪ್ಲಸ್ ಹಾಫ್ ಇಂಚು ನಮಗೆ ಏಳುವರೆ ಅಂದರೆ ಎಂಟು ಇಂಚ್ಗೆ ಎಂಟು ಇಂಚ್ವರೆಗೂ ನಾವು ಇದನ್ನು ತಗೊಳ್ಳೋಣ, ಆಯ್ತಲ್ವಾ? ಈಗ ಎಂಟು ಇಂಚ್ ಆಯಿತು. ಎಂಟು ಇಂಚಿಗೆ ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಇಲ್ಲಿನೂ ಎಂಟು ಇಂಚು ವಿಡ್ತ್ ಎಷ್ಟಿದೆ ನೋಡಿಕೊಂಡು ನೋಡಿ. ವಿಡ್ತು ಇನ್ನು ಸ್ವಲ್ಪ ಬೇಕು. ಈಗ ಇಲ್ಲಿಂದನೂ ಇಲ್ಲಿ ಎಷ್ಟಿದೆ ನೋಡ್ಕೋಬೇಕು. ಎಂಟೂವರೆ, ಇಲ್ಲಿ ಎಂಟೂವರೆ ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ಇಲ್ಲಿಂದ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ನೋಡಿ, ಇಲ್ಲಿಂದ ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೊಂಡು ಮತ್ತು ಇಲ್ಲಿ ನೋಡಿ, ಇಲ್ಲಿ ಸ್ಲೀವ್ಸ್ ಲೂಸ್ ಎಷ್ಟಿದೆ ಅಂತ ಫಸ್ಟ್ ನೋಡ್ಕೋಬೇಕು. ಸ್ಲೀವ್ಸ್ ಲೂಸನ್ನು ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಸ್ಲೀವ್ಸ್ ಲೂಸ್ ಬಂದು ಇಷ್ಟು. ಅಳತೆ ನಾನು ಹೇಳ್ತೀನಿ. ನಮಗೆ ಬ ಬ್ಲೌಸಲ್ಲೂ ಈ ರೀತಿ ಅಳತೆ ತಗೋಬೋದು, ಇಲ್ಲ ಅಂತಂದರೆ ನೋಡಿ ಇದು ಆರೂವರೆ ಇಂಚಿದೆ, ಅಷ್ಟು ಇಟ್ಟಿದ್ದೀನಿ. ಮತ್ತು ಇಲ್ಲಿ ಡೌನಿಂಗನ್ನು ನಾನು ಮೂರುವರೆ ಇಂಚಿಗೆ ಡೌನಿಂಗನ್ನು ತೆಗಿತೀನಿ. ಯಾಕೆ ಅಂದರೆ ಇದು ಎಂಟೂವರೆ ಒಂಬತ್ತು ಇಂಚು ಒಳಗಡೆ ಇದೆ ಅಲ್ಲ, ಅದಕ್ಕೋಸ್ಕರ ಡೌನಿಂಗನ್ನು ಮೂರುವರೆ ಇಂಚಿಗೆ ತೆಗಿತೀನಿ. ಮತ್ತು ಇಲ್ಲಿಂದ ನೋಡಿ, ಇಲ್ಲಿಂದ ಇಲ್ಲಿಂದ ಎರಡು ಇಂಚು ನಾನು ಮಾರ್ಜಿನು ಬಿಟ್ಕೊಂಡಿದ್ದೀನಲ್ಲ. ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಏಳು, ಮೂರುವರೆ ಇಂಚಿಗೆ ಒಂದು ಮಾರ್ಜಿನನ್ನು ಮಾರ್ಕನ್ನು ಮಾಡ್ಕೋತೀನಿ. ಮಾಡಿಕೊಂಡು ಈಗ ಇದು ಇಲ್ಲಿ ಇಷ್ಟನ್ನು ಸೇರಿಸ್ಕೊಳ್ಳೋಣ. ಇದು ನೋಡಿ, ಈ ರೀತಿ ಸ್ಲೀವ್ಸು ಮಾಮೂಲಿ ಸ್ಲೀವ್ಸ್ಗೆ ಮಾರ್ಕ್ ಆಯಿತು. ಈಗ ನಾವು ಪಫ್ಗೆ ಯಾವ ರೀತಿ ಮಾರ್ಕನ್ನು ಮಾಡ್ಕೊಳ್ಳೋದು ಅಂತ ಅಂದಾಗ ನಾವಿಲ್ಲಿ ನೋಡಿ, ನನಗೆ ಇಲ್ಲಿ ಜಾಸ್ತಿ ಪಫು ಬೇಕಾಗಿಲ್ಲ ನಮಗೆ. ನಮಗೆ ಈಗ ಐದು ಇಂಚ್ವರೆಗೂ ಫ ಪಫನ್ನು ಇಟ್ಕೊಂಡು ಲಾಂಗಾಗಿ ತುಂಬ ಪಫ್ ಬರೋ ರೀತಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡುವಂಥದ್ದು ಇದೆ. ಅವ್ರು ಯಾವ ರೀತಿ ಪಫನ್ನು ಕೇಳ್ತಾರೆ ಅದರ ಮೇಲೆ ನಾನು ಮೇಲ್ಗಡೆಗೆ ಮೂರು ಇಂಚನ್ನು ಇಟ್ಕೋತಿದ್ದೀನಿ, ಸಾಕು ಇಷ್ಟೇ. ಜಾಸ್ತಿ ಆದ್ರೂ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ಇಲ್ಲಿಗೆ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಹಾಕೊಂಡು ಇಲ್ಲಿ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದು ಬಾಕ್ಸನ್ನು ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಈಗ ನೋಡಿ, ಇಲ್ಲಿಂದ ನೋಡಿ ಇಲ್ಲಿ ಇಲ್ಲಿ ಬಂದಿದೆ ಅಲ್ಲ, ಇಲ್ಲಿಂದ ಮೂರು ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಇಲ್ಲಿಂದ ಒಂದು ಇಂಚು, ಒಂದೂವರೆ ಇಂಚ್ಗೆ ಮಾರ್ಕನ್ನು ಮಾಡ್ಕೋಬೇಕು. ಈಗ ಇಲ್ಲಿಂದ ಸೇರಿಸ್ಕೊಂಡು ನೋಡಿ, ಈ ರೀತಿ ಇಲ್ಲಿ ಸೇರಿಸ್ಕೊಂಡು ಈ ರೀತಿ ಇದನ್ನು ಕಟಿಂಗನ್ನು ಮಾಡ್ಕೊಳ್ಳೋದು ತೋರಿಸ್ತೀನಿ ನೋಡಿ. ಈ ರೀತಿ ಇಲ್ಲಿ ನೋಡಿ, ಈ ಬಾಕ್ಸಿಗೆ ಸೇರಿಸಿ ಈಗ ಇಲ್ಲಿ ನೋಡಿ, ಇಲ್ಲಿ ಒಂದೂವರೆ ಇಂಚನ್ನು ಮಾ ಬಿಟ್ಟಿದ್ದೀನಿ ನಾನು, ಅಲ್ಲಿವರೆಗೂ ಕಟಿಂಗ್ ಇಲ್ಲ. ಇಲ್ಲಿ ನಾಲ್ಕು ಇಂಚು ಮತ್ತು ಇಲ್ಲಿ ನಾವು ಮಾರ್ಕ್ ಮಾಡಿದ್ವಲ್ಲ ಅದನ್ನು ಸೇರಿಸ್ಕೊಂಡು ನಾವು ಈ ರೀತಿ ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಎರಡು ಇಂಚ್ಗೆ ಮಾರ್ಜಿನ್ನು ಇಷ್ಟು ನಮಗೆ ಸ್ಲೀವ್ಸಲ್ಲಿ ಕಟಿಂಗ್ ನೀಟಾಗಿ ಬರುತ್ತೆ. ಈ ರೀತಿ ಕಟಿಂಗನ್ನು ಮಾಡಿಕೊಂಡಾಗ ನೋಡಿ, ಈ ರೀತಿ ಮಾಡ್ಕೊಳ್ಳಿ, ನಿಮಗೆ ಪರ್ಫೆಕ್ಟ್ ಆದಂಥ ಕಟಿಂಗು ನಿಮ್ಮ ನಿಮ್ಗಾಗತ್ತೆ. ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಪಫು ತುಂಬಾ ಚೆನ್ನಾಗಿ ಬರುತ್ತೆ, ಸಾಕಾಗತ್ತೆ ಇಷ್ಟು ಕಟಿಂಗ್ ನಮಗೆ. ನೋಡಿ, ಈ ರೀತಿ ಈ ರೀತಿ ಈಗ ನೋಡಿ, ಇಲ್ಲಿಗೆ ಒಂದು ನ್ಯಾಚ್ ಮಾಡ್ಕೋಬೇಕು. ಏನಕ್ಕೆ ಅಂದರೆ ಇದು ಪಫು, ಇಲ್ಲಿಂದ ಆಚೆಗೆ ನಮಗೆ ಪಫ್ ಬರುತ್ತೆ. ಇದು ನಮಗೆ ಕಾಣಿಸ್ತಿದೆಯಾ? ಇದು ನಮಗೆ ಮಾರ್ಜಿನ್ಗೆ ಹೋಗುತ್ತೆ. ಈಗ ನೋಡಿದ್ರಲ್ಲ, ಇಷ್ಟು ನಮಗೆ ಪಫ್ ಸ್ಲೀವ್ಸ್ಗೆ ಕಟಿಂಗಾಗಿ ನಾವು ಕಟಿಂಗನ್ನು ಮಾಡ್ಕೊಳ್ಳುವಂಥದ್ದು. ನೋಡಿದ್ರಲ್ವ ಎಷ್ಟು ಕರೆಕ್ಟಾಗಿ ಕಟಿಂಗ್ ಬಂದಿದೆ. ಸ್ಟಿಚಿಂಗು ಅಷ್ಟೇ ನೀಟಾಗಿ ಬರುತ್ತೆ. ನಾನು ಸ್ಟಿಚಿಂಗ್ ಮಾಡುವಾಗಲೂ ತೋರಿಸ್ಕೊಡ್ತೀನಿ ಇದು ಯಾವ ರೀತಿ ಬಂತು ಅಂತೇಳಿ. ಇಲ್ಲಿವರೆಗೂ ವೀಡಿಯೋನ ನೋಡಿದ್ದೀರಾ, ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು friends. Thank you for watching.